ತನ್ನ ಹದಿನೆಂಟನೇ ವಯಸ್ಸಿನಲ್ಲೇ 'ನನ್ನದಲ್ಲದ್ದು' ಎಂಬ ಕಾದಂಬರಿ ರಚನೆಯೊಂದಿಗೆ ಕಾದಂಬರಿ ಲೋಕಕ್ಕೆ ಪಾದಾರ್ಪಣೆಗೈದ ಡಾ. ನಾ ಮೊಗಸಾಲೆಯವರು ಈಗಾಗಲೇ ತಮ್ಮ ಇಪ್ಪತ್ತೆರಡು ಕಾದಂಬರಿಗಳೊಂದಿಗೆ ಸಾಹಿತ್ಯದ ಇತರ ಪ್ರಕಾರಗಳಲ್ಲಿಯೂ ಸಾಕಷ್ಟು ಕೃಷಿ ಮಾಡಿ ನಾಡಿನ ಪ್ರಮುಖ ಸೃಜನಶೀಲ ಸಾಹಿತಿಗಳಲ್ಲಿ ಒಬ್ಬರೆನಿಸಿದ್ದಾರೆ ಎಂಬುದಾಗಿ ಖ್ಯಾತ ಇತಿಹಾಸ ತಜ್ಞ ಹಾಗೂ ವಾಗ್ಮಿಗಳೂ ಆಗಿರುವ ಡಾ. ಪುಂಡಿಕಾಯಿ ಗಣಪಯ್ಯ ಭಟ್ ಅವರು ತಿಳಿಸಿದ್ದಾರೆ. ಕನ್ನಡದ ಮಹತ್ವದ ಲೇಖಕಿಯರಲ್ಲೊಬ್ಬರಾದ ದಿವಂಗತ ಸುನಂದಾ ಬೆಳಗಾಂವ್ಕರ್ ಅವರ ಹೆಸರಿನಲ್ಲಿ ಧಾರವಾಡದ ಸಾಹಿತ್ಯ ಗಂಗಾ ಸಂಸ್ಥೆಯು ಈ ವರ್ಷದಿಂದ ನೀಡುತ್ತಿರುವ ಸುನಂದಾ ಬೆಳಗಾಂವಕರ ಕಾದಂಬರಿ ಪ್ರಶಸ್ತಿಗೆ ಡಾಕ್ಟರ್ ನಾ ಮೊಗಸಾಲೆಯವರ ಭಾರತ ಕಥಾ ಕಾದಂಬರಿಯು ಆಯ್ಕೆಯಾಗಿದ್ದು, ಕಾರ್ಕಳದ ಪ್ರಕಾಶ್ ಹೋಟೇಲಿನ ಸಂಭ್ರಮ ಸಭಾಂಗಣದಲ್ಲಿ ಏರ್ಪಡಿಸಲಾದ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಮೊಗಸಾಲೆಯವರಿಗೆ ಪ್ರಶಸ್ತಿಯನ್ನ ಪ್ರದಾನಿಸಿ ಅವರು ಮಾತನಾಡಿದರು.
ಈ ಒಂದು ಆಯ್ಕೆಯ ಹಿನ್ನೆಲೆಯಲ್ಲಿ ಬಂದಿದ್ದು ಅಂತ ಹೇಳಿ. ಆದರೆ ಈ ಮೂವತ್ತು ಕಾದಂಬರಿಗಳಲ್ಲಿ ನನ್ನಷ್ಟಕ್ಕೆ ನಾನು ಆಲೋಚನೆ ಮಾಡಿದ್ದು ಬಹುಶಃ ಎರಡು ಕಾದಂಬರಿಗಳು ಸ್ವಲ್ಪ ಸ್ಪರ್ಧೆ ಕೊಟ್ಟಿರಬಹುದು ಅಂತ ಹೇಳಿ. ಒಂದು ಯಾವುದು ಅಂತ ಹೇಳಿದರೆ ನೀರು ಅಂತ ಹೆಸರಿನ ಒಂದು ಕಾದಂಬರಿ, ಇನ್ನೊಂದು ಭಾರತ ಕಥಾ ಅಂತ ಹೇಳುವ ಹೆಸರಿನ ಕಾದಂಬರಿ. ಆದರೆ ವಿಶೇಷ ಏನು ಅಂತ ಹೇಳಿದರೆ ಈ ಎರಡೂ ಕಾದಂಬರಿಗಳನ್ನು ಬರೆದವರು ನಾ ಮೊಗಸಾಲೆಯವರೇ. ಆದ್ದರಿಂದ ಸ್ಪರ್ಧೆ ಇದ್ದದ್ದು ಅವರ ಎರಡು ಕಾದಂಬರಿಗಳ ನಡುವೆ ಹೊರತು ಬೇರೆ ಇತರ ಕಾದಂಬರಿಗಳ ನಡುವೆ ಅಲ್ಲ ಅಂತ ಹೇಳುವಂಥ ಒಂದು ವಿಚಾರವನ್ನು ನಾನು ಅರಿತಿದ್ದೇನೆ. ಆ ದೃಷ್ಟಿಯಿಂದ ಬಹುಶಃ ಮೊಗಸಾಲೆಯವರನ್ನು ಆಯ್ ಆಯ್ಕೆ ಮಾಡಲಿಕ್ಕೆ ಹೇಳ್ತಿದ್ರೆ ಅವರು ನೀರು ಕಾದಂಬರಿಯನ್ನು ಆಯ್ಕೆ ಮಾಡ್ತಿದ್ರ ಏನೋ, ಅದು ನಮಗೆ ಗೊತ್ತಿಲ್ಲ. ಏನೇ ಇರಲಿ, ಬಹಳ ಅರ್ಹವಾದಂಥ ರೀತಿಯಲ್ಲಿ ಭಾರತ ಕಥಾವನ್ನು ಆಯ್ಕೆ ಮಾಡಿದ್ದಾರೆ. ಈ ಸಂಸ್ಥೆಯವರಿಗೆ ಕೂಡ ನಾನು ವಿಶೇಷವಾದಂಥ ಅಭಿನಂದನೆಯನ್ನು ಸಲ್ಲಿಸಬೇಕಾಗ್ತದೆ. ಗೌರವ ಸಂದದ್ದು ಮೊಗಸಾಲೆಯವರಿಗೆ, ಆದರೆ ಇನ್ನೊಬ್ಬರಿಗೆ ಕೂಡ ಈ ಗೌರವ ಸಂದಿದೆ ಈ ವೇದಿಕೆಯಲ್ಲಿ ಅಂತ ನಾನು ತಿಳಿಯುತ್ತಾ ಇದ್ದೇನೆ, ಅದು ನನಗೆ. ಯಾಕೆಂತ ಹೇಳಿದರೆ ಹಿರಿಯ ಕಾದಂಬರಿಗಾರರಾದಂತಹ, ಹಿರಿಯ ಲೇಖಕರಾದಂತಹ, ನನಗಿಂತಲೂ ವಯಸ್ಸಿನಲ್ಲಿ ಹಿರಿಯರಾಗಿರುವಂತಹ ನಾ ಮೊಗಸಾಲೆಯವರನ್ನು ಅವರಿಗೆ ಪ್ರಶಸ್ತಿ ಪ್ರದಾನ ಮಾಡುವಂಥ ಒಂದು ಸಂದರ್ಭ ಅಂತ ಹೇಳಿದರೆ ಪ್ರಶಸ್ತಿ ಪಡೆದ ಅವರಿಗಿಂತ ಹೆಚ್ಚು ನಾನು ಸಂತೋಷ ಪಟ್ಟಿದ್ದೇನೆ ಅಂತ ಹೇಳಿದರೆ ಖಂಡಿತ ಅದು ಅತಿಶಯೋಕ್ತಿ ಆಗಲಿಕ್ಕಿಲ್ಲ. ಏನೇ ಇರಲಿ, ಈ ಪ್ರಶಸ್ತಿಯನ್ನು ಸ್ವೀಕರಿಸಿದ ಮತ್ತು ನೀಡಿದಂತಹ ಮೊಗಸಾಲೆಯವರಿಗೆ, ಸಂಸ್ಥೆಯವರಿಗೆ ಈಗಾಗಲೇ ಹೇಳಿದ ಹಾಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮೊಗಸಾಲೆಯವರ ಅಭಿನಂದನ ಭಾಷಣ ಮಾಡಿದ್ದೇನೆ. ಆದರೆ ಇವತ್ತು ನನ್ನ ಪಾತ್ರ ಸ್ವಲ್ಪ ಬೇರೆ ಉಂಟು. ಏನು ಅಂತ ಹೇಳಿದರೆ, ನಾನಿವತ್ತು ಪ್ರಶಸ್ತಿ ಪ್ರದಾನ ಮಾಡುವಂಥ ಒಂದು ಕರ್ತವ್ಯವನ್ನು ಮಾಡಬೇಕು. ಜೊತೆಯಲ್ಲಿ ಸ್ವಲ್ಪ ಮಟ್ಟಿಗೆ, ಬಹಳ ದೀರ್ಘವಾಗಿ ಅಲ್ಲ, ಮೊಗಸಾಲೆಯವರನ್ನು ಕಾದಂಬರಿಗಾರರಾಗಿ ನನ್ನದೇ ದೃಷ್ಟಿಯಲ್ಲಿ ಒಂದು ವಿಶ್ಲೇಷಣೆ ಮಾಡುವಂಥ ಒಂದು ಕಿರು ಪ್ರಯತ್ನವನ್ನು ಕೂಡ ಮಾಡಬೇಕು ಅಂತ ಹೇಳಿ ನಾನು ಆಲೋಚನೆ ಮಾಡಿದ್ದೇನೆ.
ನನಗೆ ಅನಿಸಿತು, ಈ ಒಂದು ಪ್ರಶಸ್ತಿ ಪ್ರದಾನಕ್ಕೆ ನನ್ನ ಅರ್ಹತೆ ಏನು ಅಂತ ಹೇಳಿ. ನಾನು ಈಗಾಗಲೇ ಹೇಳಿದೆ, ನಾನು ಸಾಹಿತಿ ಅಲ್ಲ, ಕಥೆಗಾರ ಅಲ್ಲ. ಒಂದು ದೊಡ್ಡ ಆರೋಪ ಉಂಟು ನನ್ನ ಮೇಲೆ, ಇತಿಹಾಸ ಸಂಶೋಧಕ ಅಂತೇಳಿ. ಅದು ಬಿಟ್ಟರೆ ನಾನು ಸಾಹಿತ್ಯ ಕ್ಷೇತ್ರದಲ್ಲಿ ಏನು ಕೆಲಸ ಮಾಡಿದವಲ್ಲ. ಆದರೆ ಯಾಕೆ ನನಗೆ ಈ ಒಂದು ಕೆಲಸವನ್ನು ಕೊಟ್ಟಿರಬಹುದು, ಯಾಕೆ ನನಗೆ ಈ ಗೌರವವನ್ನು ಕೊಟ್ಟಿರಬಹುದು ಅಂತ ಆಲೋಚನೆ ಮಾಡುವಾಗ ನನ್ನ ಗಮನಕ್ಕೆ ಬಂದದ್ದೇನು ಅಂತ ಹೇಳಿದರೆ, ನಾನು ವಿಮರ್ಶಕ ಅಲ್ಲದೆ ಇರಬಹುದು, ಸಾಹಿತಿ ಅಲ್ಲದೆ ಇರಬಹುದು, ಒಬ್ಬ ಓದುಗ ಅಂತ ಹೇಳುವಂಥ ನೆಲೆಯಲ್ಲಿ ಇಡೀ ಓದುಗರ ಪ್ರತಿನಿಧಿಯಾಗಿದ್ದುಕೊಂಡು ನಾನು ಈ ಗೌರವದ ಒಂದು ಕೆಲಸವನ್ನು ಮಾಡಲಿಕ್ಕೆ ನನಗೆ ಅನುವು ಮಾಡಿಕೊಟ್ಟಿದ್ದಾರೆ ಅಂತ ಹೇಳಿ ನಾನು ತಿಳಿಯುತ್ತಾ ಇದ್ದೇನೆ.
ಜ್ಞಾನಪೀಠ ಬಂದಾಗ ಅವರಿಗೆ ಒಂದು ಕಡೆ ಸನ್ಮಾನಿಸಿ ಕಾರಂತರು ಈಗ ಉತ್ತರ ಕೊಡ್ತಾರೆ ಅಂತ ಹೇಳಿ, ಅಭಿನಂದನೆಗೆ ಉತ್ತರ ಕೊಡ್ತಾರೆ ಅಂತ ಒಬ್ಬರು ನಿರ್ದೇಶಕರು ಹೇಳಿದರು. ಕಾರಂತರಿಗೆ ಎಲ್ಲಿಲ್ಲದ ಸಿಟ್ಟು ಬಂತು, ನಾನೇನು ಉತ್ತರ ಕೊಡಲಿಕ್ಕೆ ವಿದ್ಯಾರ್ಥಿ ಅಥವಾ ನನಗೆ ಪ್ರಶ್ನೆ ಮಾಡಿದವರು ಯಾರು? ಹಾಗೆ ಈ ಪ್ರ ಸನ್ಮಾನ ಆದ ನಂತರ ನಾನು ಏನು ಮಾತಾಡಬೇಕು ಅಂತ ಹೇಳುವಂಥದ್ದನ್ನು ಈ ತನಕವೂ ಆಲೋಚನೆ ಮಾಡಲಿಲ್ಲ ಮತ್ತು ವಿಶೇಷವಾದ ಒಂದು ಆನಂದಕ್ಕೂ ಒಳಗಾಗಲಿಲ್ಲ. ಯಾಕಂದರೆ ಸನ್ಮಾನ ಎಂಬುದು ಸಾಮಾನ್ಯ ಆಗಿದೆ ಅಂತ ಹೇಳುವ ದೃಷ್ಟಿಯಲ್ಲ. ಎರಡು ಮೂರು ದಿವಸದಲ್ಲಿ ನೀ ದಿವಸಗಳ ಹಿಂದೆ ನೀವು ವಾಟ್ಸಪ್ ಅಥವಾ ಫೇಸ್ಬುಕ್ನಲ್ಲಿ ಒಂದು ಮಾತು, ಎಲ್ ಜಿ ಯಾರು ಅಂದರೆ ಅಖಿಲ ಭಾರತೀಯ ಲೇಖಕಿಯರ ಸಂಘದ ಅಧ್ಯಕ್ಷೆ ಪುಷ್ಪ ಅಂತ ಕಾಣುತ್ತೆ, ಗಮನಿಸಿರ್ಬೋದು, ಆ ಗಮನಿಸಿರ್ಬೋದು. ಅವರು ಏನು ಬರೆದಿದ್ದಾರೆ ಮತ್ತು ಏನು ಮಾತಾಡಿದ್ದಾರೆ ಅಂದರೆ, ನನಗೀಗ ಬೇರೆ ಏನು ಕೆಲಸ ಇಲ್ಲ, ನಾನು ಸಣ್ಣ ಮಕ್ಕಳಾಗೆ ವಾಟ್ಸಪ್ ಮತ್ತು ಫೇಸ್ಬುಕ್ ನೋಡೋದು ಮಾತ್ರ, ಬೇರೆ ಎಂಥದ್ದು ಮಾಡೋದಿಲ್ಲ ಈಗ. ಆಯ್ತಾ? ಅದು ಮತ್ತೆ ಹೇಳ್ತೇನೆ ಬೇಕಾದ್ರೆ. ಅದರಲ್ಲಿ ಹೇಳಿ, ಪ್ರಶಸ್ತಿ ಎಂಬುದು ಸದ್ಯದಲ್ಲಿ ಒಂದು ಉದ್ಯಮವಾಗಲಿದೆ ಅಂತ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಇದು ಆಗ್ತಾ ಇದೆ ಅಂತ ಹೇಳೋದನ್ನು ಪರೋಕ್ಷವಾಗಿ ನಮ್ಮ ವಿಕಾಸ್ ಹೊಸಮನೆಯವರು ಹೇಳಿದರು. ಯಾಕಂದರೆ ಬೆಂಗಳೂರಿನಂಥ ಕಡೆಗಳಲ್ಲಿ ಪ್ರಶಸ್ತಿಗಳು ಎಷ್ಟು ಹಿಂಸೆ ಕೊಟ್ಟಿದ್ದಾರೆ ಅಂದರೆ, ಒಂದು ಲಕ್ಷ ಪ್ರಶಸ್ತಿಯನ್ನು ಇಟ್ಟ ಒಂದು ಸಂಸ್ಥೆ ಯಾರು ಅಂತ ನಾನು ಹೇಳುವುದಿಲ್ಲ, ಮುಜುಗರ ಆಗ್ತದೆ ಅವರಿಗೂ ಮಾತ್ರ ಅಲ್ಲ ನಮಗೂ ಸಮೇತ. ಆ ಲೇಖಕನನ್ನು ಕೂತ್ಕೊಳಿಸಿ ನಿಮ್ಮದು ಬರ್ತದೆ ಈಗ, ನಿಮ್ಮದು ಬರ್ತದೆ, ನಿಮ್ಮದು ಬರ್ತದೆ ಅಂತ ಟಿ ವಿ ಪರದೆಯಲ್ಲಿ ತೋರಿಸಿ ಕೊನೆಗೆ ನೀವು ಗೆದ್ದಿದ್ದೀರಿ ಅಂತ. ಮತ್ತೆ ಒಂದು ಲಕ್ಷ ಕೊಟ್ಟಿದ್ದಾರೆ ಇಲ್ವೋ ಗೊತ್ತಿಲ್ಲ ನನಗೆ. ಅಂತೂ ಆ ರೀತಿಯ ಚಿತ್ರಹಿಂಸೆಗೆ ಒಳಪಡಿಸಿ ಒಬ್ಬ ಲೋಕ ಲೇಖಕನಿಗೆ ಒಂದು ರೀತಿಯ ನೋವನ್ನು ಕೊಡುವಂತಹದ್ದು ಒಂದು ಪ್ರಶಸ್ತಿ. ಆದರೆ ಇನ್ನೊಂದು ಅತ್ಯಂತ ವೈಭವೀಕರಿಸಿ ಇಂಥ ಲೇಖಕರೇ ಇಲ್ಲ ಅಂತ ಹೇಳಿ ಇಂದ್ರಚಂದ್ರ ಲೇಖಕ ಅಂತ ಒಬ್ಬ ಲೇಖಕನನ್ನು ಕುರಿತು ಮಾತಾಡುವುದು ಸಮೇತ ಮುಜುಗರದ ಸಂಗತಿ. ನಾನು ನಾನು ಅಂದರೆ ಮೊಗಸಾಲೆ ಅಲ್ಲ ಮಾತ್ರ ಅಲ್ಲ, ನನ್ನ ಜೊತೆಗಿರುವ ಎಲ್ಲ ಸ್ನೇಹಿತರು ಸೇರಿ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಮುದ್ದಣ್ಣ ಸ್ಮಾರಕ ಕಾವ್ಯ ಸ್ಪರ್ಧೆಯನ್ನು ನಡೆಸಿದೆವು. ಇದು ಈಗ ನಾನು ಅದಕ್ಕೆ ಸಹಿ ಹಾಕಿ ಬಂದದ್ದು ನಲವತ್ತಾರನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೇವೆ ನಾವು, ಕಾಲ್ ಫಾರ್ ಮಾಡ್ತೇವೆ ನಾಳೆಯಿಂದ. ಈ ನಲವತ್ತಾರು ವರ್ಷದಲ್ಲಿ ಮೊತ್ತ ಮೊದಲ ಪ್ರಶಸ್ತಿಯನ್ನು ಹಿಂದೆ ನಲವತ್ತಾರು ವರ್ಷಗಳ ಹಿಂದೆ ಮೊತ್ತ ಮೊದಲ ವರ್ಧ ಮುದ್ದಣ್ಣ ಸ್ಮಾರಕ ಕಾವ್ಯ ಪ್ರಶಸ್ತಿಯನ್ನು ಪಡೆದವರು ಬಾಗಲಕೋಟೆಯ ಮುಧೋಳದ ರನ್ನನ ಊರಿನ ಆನಂದ ಜಂಜರವಾಡ ಅಂತ ಹೇಳುವ ಒಬ್ಬ ಕೂಲಿ ಗ್ಯಾಂಗ್ ಮ್ಯಾನ್, ಗ್ಯಾಂಗ್ ಮ್ಯಾನ್ ತಿಳ್ಕೊಳ್ಳಿ ಎಷ್ಟು ಸಾಮಾನ್ಯನೇ ಕೊಟ್ಟಿದ್ದೇವೆ. ಎಪ್ಪತ್ತಾರು ಹಸ್ತಪ್ರತಿಗಳು ಬಂದದರಲ್ಲಿ the best ಅಂತ. ಇವತ್ತು ಆನಂದ ಜಂಜರವಾಡ ಅವರು ಕನ್ನಡದ ಬಹುಮುಖ್ಯ ಕವಿ ಮಾತ್ರ ಅಲ್ಲ, ಕನ್ನಡದ ಬಹಳ ದೊಡ್ಡ ವಿಮರ್ಶಕ. ಅವರಿಂದ ಮುನ್ನುಡಿ ಬರೆಸುವುದು, ಬೆನ್ನುಡಿ ಬರೆಸುವುದು ಅಂದರೆ ಬಹಳ ದೊಡ್ಡ ವಿಚಾರ. ಇಲ್ಲಿ ಯಾಕೆ ಇದನ್ನು ಹೇಳ್ತಾ ಇದ್ದೇನೆ ಅಂದರೆ ಪ್ರಶಸ್ತಿಯ ಮೌಲ್ಯ ಬಹಳ ಮುಖ್ಯ ಮುಖ್ಯ ಅಲ್ಲ. ಆವಾಗ ಕೇವಲ ಇನ್ನೂರು ರೂಪಾಯಿಯಿಂದ ನಾವು ಪ್ರಾರಂಭ ಮಾಡಿದ್ದು. ಆನಂತರ ಸಾವಿರದ ಎರಡು ಸಾವಿರನೇ ಇಸುವಿಂದ ಕೇವಲ ಹತ್ತು ಸಾವಿರ, ಅದನ್ನು ಇಪ್ಪತ್ತೈದು ಸಾವಿರ ಮಾಡಬಹುದು. ವಿಕಾಸ್ ಹೇಳಿದಾಗ ಐವತ್ತು ಸಾವಿರವೂ ಮಾಡ್ಬೋದು. ಪುನರೂರ ಹತ್ರ ಹೇಳಿದರೆ ಐರೊಂಜಿ ಇರುವತ್ತೈದು ಅಂಪುಗ ಅಣ್ಣ ಅಂತ ಹೇಳಿದ್ರೆ ಅವು ಕೊಳ್ಕ ಅಂತ ಹೇಳ್ತಾರೆ. ಆದರೆ ನಾವು ಅದನ್ನು ಕೊಳ್ಕಕ್ಕೆ ಹೋಗಲೇ ಇಲ್ಲ, ಯಾಕಂದ್ರೆ ಅಷ್ಟೇ ಸಾಕು ನಮಗೆ. ಅಂದರೆ ಮುದ್ದಣನ ಹೆಸರಿನಲ್ಲಿ ಕೊಡುವಂತಹ ಪ್ರಶಸ್ತಿಗೂ ಅಷ್ಟು ಗೌರವ ಉಂಟು. ಎಷ್ಟು ತುರುಸಿನ ಸ್ಪರ್ಧೆ ಇದೆ ಅಂತ ಹೇಳಿದ್ರೆ ಸಾಹಿತ್ಯ ಅಕಾಡೆಮಿಯಲ್ಲಿ ಎಷ್ಟು ಇನ್ಫ್ಲುಯೆನ್ಸ್ ಮಾಡ್ತಾರೆ ಏನಂತ ಹೇಳುವುದು ನನಗೆ ಗೊತ್ತುಂಟು. ನಾನೊಂದು ಎರಡು ಮೂರು ಸಲ ತೀರ್ಪುಗಾರ ಆಗಿದ್ದೇನೆ. ನಾನು ಒಬ್ಬ ತೀರ್ಪುಗಾರ ಅಂತ ಹೇಗೆ ಗೊತ್ತಾಯ್ತೇನೋ ನನ್ನ ಮೇಲೆ ಆಗ ನಾನು ಇಂದ್ರಚಂದ್ರ ದೇವೇಂದ್ರ ಅಂತ ನನಗೆ ಫೋನ್ ಮಾಡೋದು, ಆನಂತರ ನನ್ನ ಹತ್ರ ಹಾಗೆ ಸರ್ ನಿಮ್ಮದು ಪದ್ಯ ಮೊನ್ನೆ ಓದಿದೆ, ಪ್ರಜಾವಾಣಿಯಲ್ಲಿ ಬಂದಿದೆ, ಪ್ರಜಾವಾಣಿಯಲ್ಲಿ ಬಾರದಿದ್ದರೂ ತೊಂದರೆ ಇಲ್ಲ, ಓದಿದ್ದೆ ಅಂತ ಹೇಳುದು. ಹೌದು. ಹಾಗಾಗಿ ಯಾಕೆಂತಾದರೆ ನನಗೆ ಗೊತ್ತಾಯ್ತು ಈ ರೀತಿಯ ಲಾಬಿಗಳನ್ನು ಮಾಡಿ ಪ್ರಶಸ್ತಿಯನ್ನು ಪಡೆಯುವಂಥದ್ದು ಬಹಳ ಮುಖ್ಯ ಅಲ್ಲ. ಈ ಧಾರವಾಡದವರ ಪ್ರಶಸ್ತಿ ನನಗೆ ಘೋಷಣೆ ಮಾಡುವ ಮುಂಚೆ ಬಹಳ ವಿನಯದಿಂದ ಕೇಳಿದರು, ಸರ್ ನಾವೊಂದು ಸಾಹಿತ್ಯ ಗಂಗಾ ಅಂತ ಮಾಡಿದ್ದೇವೆ, ನೀವು ದೊಡ್ಡವರು, ನಾವೊಂದು ಪ್ರಶಸ್ತಿ ನಿಮಗೆ ಕೊಡುವುದಂತ ಮಾಡಿದ್ದೇವೆ, ನೀವು ಒಪ್ಪಿಕೊಳ್ತೀರಾ ಅಂತ. ಸಾಮಾನ್ಯವಾಗಿ ನನ್ನ ಫ್ರೆಂಡ್ಸ್ಗಳೇ, ಸಾಹಿತಿಗಳೇ ಬೇಜಾರಾಗುತ್ತೆ, ಎಷ್ಟು ಕೊಡ್ತಾರಂತೆ ಅಂತ ಕೇಳಿದ್ರು ನನ್ನ. ಬಹಳ ಬೇಕಾದವರು, ಎಷ್ಟು ಕೊಡ್ತಾರಂತೆ, ಎಷ್ಟು ಹೇಳ್ಬೋದು ನಾನು, ನನಗೆ ಮತ್ತು ಅವರಿಗೆ ಮಾತ್ರ ಗೊತ್ತು, ಇದರಲ್ಲಿ ಎಷ್ಟು ಉಂಟು ಅಂತ ನೋಡಲಿಲ್ಲ ನಾನು.